ಜಿ ಪ್ಲಸ್ ಟು ಆಶ್ರಯ ಮನೆಗಳ ನಿರ್ಮಾಣ ಕಾರ್ಯ ಪೂರ್ಣಗೊಳಿಸಲು ಕೆ.ಎಚ್.ಬಿ ವ್ಯವಸ್ಥಾಪಕ ನಿರ್ದೇಶಕರಿಗೆ ಸೂಚಿಸಲಾಗಿದೆ. ದಾಂಡೇಲಿಯಲ್ಲಿ rvdeshpande ಹೇಳಿಕೆ. ದಾಂಡೇಲಿ ನಗರದ ಅಂಬೇವಾಡಿಯಲ್ಲಿ ಜಿ ಪ್ಲಸ್ ಟು ಆಶ್ರಯ ಮನೆಗಳ ನಿರ್ಮಾಣ ಕಾರ್ಯವು ಗುತ್ತಿಗೆದಾರರಿಂದ ವಿಳಂಬವಾಗಿದೆ. ಆಶ್ರಯ ಮನೆಗಳ ನಿರ್ಮಾಣ ಕಾರ್ಯವನ್ನು ಆದಷ್ಟು ಶೀಘ್ರ ಪೂರ್ಣಗೊಳಿಸಬೇಕೆಂದು ಈಗಾಗಲೇ ಕರ್ನಾಟಕ ಗೃಹ ಮಂಡಳಿಯ ವ್ಯವಸ್ಥಾಪಕ ನಿರ್ದೇಶಕರಿಗೆ ಸ್ಪಷ್ಟ ಸೂಚನೆಯನ್ನು ನೀಡಲಾಗಿದೆ ಎಂದು ಶಾಸಕರು ಹಾಗೂ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ rvdeshpande ಅವರು ಹೇಳಿದರು. ಅವರು ಇಂದು ಶನಿವಾರ ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ ದಾಂಡೇಲಿ ನಗರದಲ್ಲಿ ಮಾಧ್ಯಮದ ಜೊತೆ ಮಾತನಾಡುತ್ತಾ, ಒಂದು ಸಾವಿರದ ನೂರ ಆರು ಆಶ್ರಯ ಮನೆಗಳನ್ನು ಮಂಜೂರು ಮಾಡಿ ವಿತರಣೆಯನ್ನು ಕೂಡ ಮಾಡಲಾಗಿದ್ದು, ಇದರಲ್ಲಿ ನಿರ್ಮಾಣ ಕಾರ್ಯ ಪೂರ್ಣಗೊಂಡ ಇನ್ನೂರ ನಲವತ್ತು ಮನೆಗಳನ್ನು ಆಯ್ದ ಫಲಾನುಭವಿಗಳಿಗೆ ಈಗಾಗಲೇ ಹಂಚಿಕೆ ಮಾಡಲಾಗಿದೆ. ಈ ಹಿಂದೆಯೇ ಎಲ್ಲ ಮನೆಗಳ ನಿರ್ಮಾಣ ಕಾರ್ಯ ಮುಗಿದು ವಿತರಣೆಯಾಗಬೇಕಿತ್ತು. ಆದರೆ ಗುತ್ತಿಗೆದಾರನ ವಿಳಂಬದಿಂದಾಗಿ ಈ ಸಮಸ್ಯೆ ಉದ್ಭವವಾಗಿದೆ. ಈ ಬಗ್ಗೆ ಸಾಕಷ್ಟು ಬಾರಿ ಕರ್ನಾಟಕ ಗೃಹ ಮಂಡಳಿಯ ಅಧಿಕಾರಿಗಳು ಹಾಗೂ ವ್ಯವಸ್ಥಾಪಕ ನಿರ್ದೇಶಕರ ಜೊತೆ ಚರ್ಚಿಸಲಾಗಿದೆ. ಕರ್ನಾಟಕ ಗೃಹ ಮಂಡಳಿಯ ವ್ಯವಸ್ಥಾಪಕ ನಿರ್ದೇಶಕರಿಗೆ ಸೂಚನೆಯನ್ನು ನೀಡಿದ ಹಿನ್ನೆಲೆಯಲ್ಲಿ ಮೊನ್ನೆ ಬೆಂಗಳೂರಿನ ಕರ್ನಾಟಕ ಗೃಹ ಮಂಡಳಿಯ ಕಾರ್ಯಾಲಯದಲ್ಲಿ ಇಲಾಖೆಯ ಎಲ್ಲ ಅಧಿಕಾರಿಗಳೊಂದಿಗೆ ಸಭೆಯನ್ನು ನಡೆಸಿದ್ದಾರೆ. ಈ ಸಭೆಯಲ್ಲಿ ದಾಂಡೇಲಿ ನಗರಸಭೆಯ ಪೌರಾಯುಕ್ತರು ಕೂಡ ಭಾಗಿಯಾಗಿದ್ದಾರೆ. ಈ ಸಭೆಯಲ್ಲಿ ಆಶ್ರಯ ಮನೆಗಳ ನಿರ್ಮಾಣ ಕಾರ್ಯ ತ್ವರಿತವಾಗಿ ಪೂರ್ಣಗೊಳಿಸುವ ಬಗ್ಗೆ ಚರ್ಚೆಯಾಗಿದ್ದು, ಅದರ ಭಾಗವಾಗಿ ಬಹುತೇಕ ಅಂತಿಮ ಹಂತದಲ್ಲಿರುವ ಎಂಬತ್ನಾಲ್ಕು ಮನೆಗಳ ನಿರ್ಮಾಣ ಕಾರ್ಯ ಪೂರ್ಣಗೊಳಿಸಿ ತ್ವರಿತವಾಗಿ ಫಲಾನುಭವಿಗಳಿಗೆ ನೀಡಲು ಸಭೆಯಲ್ಲಿ ಚರ್ಚೆಯಾಗಿದ್ದು, ಆ ಪ್ರಕಾರವಾಗಿ ಆ ಎಂಬತ್ನಾಲ್ಕು ಮನೆಗಳ ನಿರ್ಮಾಣ ಕಾರ್ಯವನ್ನು ಪೂರ್ಣಗೊಳಿಸಲು ಇಂದು ಶನಿವಾರ ಮತ್ತೆ ಕಾಮಗಾರಿಯನ್ನು ಪ್ರಾರಂಭಿಸಲಾಗಿದೆ ಎಂದರು. ಆದಷ್ಟು ಶೀಘ್ರ ಈ ಮನೆಗಳ ಹಂಚಿಕೆಗೆ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ನಿರ್ದೇಶನವನ್ನು ನೀಡಿದ್ದೇನೆ ಎಂದರು. ಆಶ್ರಯ ಮನೆಗಳ ನಿರ್ಮಾಣ ಕಾರ್ಯ ಪೂರ್ಣಗೊಳಿಸುವ ನಿಟ್ಟಿನಲ್ಲಿ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸ್ಪಷ್ಟ ಸೂಚನೆಯನ್ನು ನೀಡಿದ್ದೇನೆ ಎಂದರು.
ಹಲ್ಯಾಳ ಮತ್ತು ದಾಂಡೇಲಿಯಲ್ಲಿ ಹೌಸಿಂಗ್ ಬೋರ್ಡ್ದಿಂದ ಜಿ ಟು ಪ್ಲಸ್ ಮನೆ ಮಂಜೂರು ಮಾಡಿ ಅದು ನಾವು ಪ್ರಾರಂಭ ಮಾಡಿದ್ವಿ. ಸುದೈವದಿಂದ ಹಲ್ಯಾಳದಲ್ಲಿ ಎರಡುನೂರ ನಲ್ವತ್ತು ಮನೆಗಳು ಕಂಪ್ಲೀಟ್ ಆಗಿ ಈಗ ಎಲ್ಲ ಅಲಾಟೀಸ್ ಅಲ್ಲೇ ವಾಸ ಮಾಡ್ತಾ ಇದ್ದಾರೆ. ಭಾಳ ಒಳ್ಳೆ ಕಾಲನಿ ಆಗಿದೆ. ದಾಂಡೇಲಿಯಲ್ಲಿ ಹನ್ನೊಂದು ನೂರು ಮನೆ, ಹನ್ನೊಂದು ನೂರ ಆರು ಟು ಬಿ ಎಕ್ಸಾಕ್ಟ್, ಮಂಜೂರು ಮಾಡಿ ಅಲಾಟು ಮಾಡಿದ್ವಿ. ಆದರೆ ಕಾಂಟ್ರಾಕ್ಟರ್ ಮಾಡಿದ ವಿಳಂಬದಿಂದ ಕೆಲಸ ಯಾವ ಪ್ರಮಾಣದಲ್ಲಿ ಆಗಬೇಕು ಆ ಪ್ರಮಾಣ ಆಗಿಲ್ಲ. ಬಹಳ ಸ್ಲೋ ಆಯಿತು, ಡೆಡ್ ಸ್ಲೋ, ಅದು ಡೆಡ್ ಸ್ಲೋ ಅಂತಾರೆ. ಎರಡ್ನೂರ ನಲ್ವತ್ತು ಮನೆಯಲ್ಲಿ ಕೆಲವು ಮನೆ ರೆಡಿಯಾಗಿ ಅದು ಹ್ಯಾಂಡ್ ಓವರ್ ಮಾಡಿದ್ವಿ. ಈಗ ಬಾಕಿ ಮನೆ ಸ್ವಲ್ಪ ಪ್ರಯತ್ನ ಮಾಡಿದರೆ ಕಂಪ್ಲೀಟ್ ಆಗ್ತವೆ. ಅದು ಬಹಳಷ್ಟು ಪ್ರಯತ್ನ ಮಾಡಿದ ನಂತರ ಒಮ್ಮೆ ಕಾಂಟ್ರಾಕ್ಟರು ಹೌಸಿಂಗ್ ಬೋರ್ಡ್ದವ್ರು ನನಗೂ ಭೇಟಾದರು. ನಂತರ ನಾ ಎಮ್ ಡಿ ಹೌಸಿಂಗ್ ಬೋರ್ಡ್ ಕಡೆ ಮಾತಾಡಿ ಬೆಂಗಳೂರು ಲೆವೆಲ್ ಮೀಟಿಂಗ್ ಮಾಡ್ಲಿಕ್ಕೆ ಹೇಳಿದೆ. ಸೊ ಅವರೆಲ್ಲ ಅಧಿಕಾರಿಗಳ ಮೀಟಿಂಗಲ್ಲಿ ಮಾಡಿದ್ರು. ನಮ್ಮ ಕಮಿಷನರ್ಗೂ ಕರೆದಿದ್ರು, ದಾಂಡೇಲಿ ಅವರು ಹೋಗಿದ್ರು. ಅಲ್ಲಿ ನಿರ್ಣಯ ಆಗಿದೆ, ಅವ್ರ ತಕ್ಷಣ ಆ ಎಂಬತ್ನಾಲ್ಕಲ್ಲ ಮನೆಗಳ ಕೆಲಸ ಪ್ರಾರಂಭ ಮಾಡ್ಬೇಕಂತ. ಸುದಯದಿಂದ ಒಳ್ಳೆ ದಿನ ಇವತ್ತು ಅವರು ಕೆಲಸ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಸೊ ಎಂಬತ್ನಾಲ್ಕು ಮನೆ ಕಂಪ್ಲೀಟ್ ಆಗಬೇಕು ಮತ್ತು ಅವರು ಕೆಲಸ ಮಾಡೋ ಹಂಗೆ ಕೆಲವು ಪೇಮೆಂಟು ಆಗಬೇಕಾಗ್ತದೆ, ಅದು ಆಗ್ಬೇಕಂತ ಸೂಕ್ತವಾದ ನಿರ್ದೇಶನ ಕೊಟ್ಟಿದ್ದೇವೆ. ಕೆಲಸಗಳು ಒಳ್ಳೆ ಗುಣಮಟ್ಟದ ಆಗಬೇಕು, ಆ ದಿಕ್ಕಿನಲ್ಲಿ ಇದರ ಮುಂದೆ ಸಹ ಪ್ರಯತ್ನ ಆಗಬೇಕು. ಮತ್ತು ಯಾರು ಮನೆ ಬೇಡ ಅಂತ ಹೇಳಿದ್ದಾರೆ, ಅದು ಅವ್ರ ಹಣ ಏನು ತುಂಬಿದಿದ್ರೆ ಅದು ರಿಫಂಡ್ ಮಾಡಲಿಕ್ಕೆ ಕಮಿಷನರ್ ಹೇಳಿದ್ದಾರೆ.
ಬೇರೆ ಸ್ಕೀಮ್ನಲ್ಲಿ.